ಸಂಪ್ರದಾಯದಂತೆ ನಡಿಬೇಕನ್ನುವಂಥ ಅಭಿಲಾಷೆ ಮಲ್ಕಾಪುರದ ಮಹಾಜನತೆ, ಎಲ್ಲ ಯುವಕರು ಮತ್ತು ಸುತ್ತಮುತ್ತಲ ಗ್ರಾಮದವರು ಆಸೆ ಆಗುತ್ತೆ.
ಲೋಗೋ ಎಲ್ಲಿ ಇಡೋದ ಏನ?
ಈಗಾಗಲೇ
ಆ ಪ್ರಕಾರ ಇವತ್ತು
ಕೇಂದ್ರ ಸಚಿವರಾದ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಕೂಡ ಈ ಕಾರ್ಯಕ್ರಮದತ್ತ ಆಗಮಿಸ್ತಾ ಇದ್ದಾರೆ.
ಇದು ಡಿಜೆ ಗೊಂದಲ ಇಲ್ಲ.
ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದಾರೆ.
ಹಾವೇರಿ ಜಿಲ್ಲೆಯಲ್ಲಿ ಅನ್ನೆಸೆಸರಿ ಗೊಂದಲ ಮಾಡಿದ್ದಾರೆ. ಉದಾಹರಣೆಗೆ ಹುಬ್ಬಳ್ಳಿ ಧಾರವಾಡದಲ್ಲಿ ಯಾವುದೇ ಗೊಂದಲ ಇಲ್ಲದೆ ಅಲ್ಲಿ ಅಧಿಕಾರಿಗಳು ನಡೆಸ್ಕೊಟ್ಟಿದ್ದಾರೆ, DC ಅಲ್ಲಿ ಕಮಿಷನರ್ ನಡೆಸ್ಕೊಟ್ಟಿದ್ದಾರೆ. ಇಲ್ಲಿ ಅನ್ನೆಸೆಸರಿ ಸಂಬಂಧ ಇಲ್ಲದಂಥ ಆದೇಶಗಳನ್ನು ಮಾಡಿ ಅದಕ್ಕೆ ಪೊಲೀಸರಿಗೂ ಕೂಡ ಕಷ್ಟ ಆಗಿದೆ. ಈಗ ಒಂದು ಹಂತದಲ್ಲಿ ನಾವು ಕೂಡ ಸಹಕಾರ ಮಾಡಿದ್ದೇವೆ, ಅವರು ಕೂಡ ಸಹಕಾರ ಮಾಡಿದ್ದಾರೆ.
ಆ ಕಡೆ ಸರ್, ಹಿಂದೆ ಬರ್ರಿ.
ಸೌಹಾರ್ದತೆಯಿಂದ, ಶಾಂತಿಯಿಂದ, ಭಕ್ತಿ ಭಾವದಿಂದ ಈ ಗಣೇಶನ ವಿಸರ್ಜನೆ ಮಾಡೋದು ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದ ಕೊಡ್ತೇನೆ. ಇವತ್ತು ವೈಭವದಿಂದ ಪ್ರತಿ ವರ್ಷದಂತೆ ಗಣೇಶನ ವಿಸರ್ಜನೆ ಆಗ್ತದೆ.
ಸ್ವಲ್ಪ ಹಿಂದೆ ಹಿಡ್ಕೊ.
ಸರ್, ಸಾಕಷ್ಟು ಪ್ರಕರಣಗಳು ಕೂಡ ಇಂದು ಈ ಡಿಜೆ ವಿಚಾರದಲ್ಲಿ ಕೂಡ ಸಾಕಷ್ಟು ಪ್ರಕರಣಗಳಿದ್ದಾವೆ. ಆ ಪ್ರಕರಣಗಳನ್ನು ಕೂಡ ಏನಾದ್ರು ಇತ್ಯರ್ಥ ಮಾಡಬೇಕು ಅಥವಾ ನೀವು ಏನಾದ್ರು ಒತ್ತಾಯ ಮಾಡ್ತೀರಿ ಸರ್?
ಇಲ್ಲ, ಅದು ನೋಡ್ರಿ, ಏನಿದೆ ಅಂದರೆ ಡಿಜೆ ಅಂತಂದರೆ ಹೈಕೋರ್ಟ್ ಆದೇಶ ಇದೆ. ಹೈಕೋರ್ಟ್ ಬಂದರೆ ಸರ್ಟನ್ ಡೆಸಿಬಲ್ ಒಳಗಡೆ ಮೇಂಟೈನ್ ಮಾಡಬೇಕು. ಅದು ಮೇಂಟೈನ್ ಮಾಡಿದರೆ ಯಾವುದೇ ಸಮಸ್ಯೆ. ಈಗ ಆ ರೀತಿ ನೋಡಿದ್ರೆ ಸುಪ್ರೀಂ
ಅಲ್ಲೇ ಮಾಧ್ಯಮ ಘೋಷಣೆ ನಡೀತಾ ಇದೆ, ದಯವಿಟ್ಟು ಡಿಜೆ ಬರ್ತಾರಪ್ಪ.
ರಾತ್ರಿ 10 ಗಂಟೆ ಮೇಲೆ ಯಾವುದು ಸ್ಪೀಕರ್ಗಳನ್ನು ಹಚ್ಚಬಾರ್ದು ಅಂತ ಪ್ರತಿ ದಿವಸ ಎಲ್ಲ ಕಡೆ ಅಜಾನು ಎಲ್ಲವೂ ಕೂಡ ರಾತ್ರಿ 10 ಗಂಟೆ ಮೇಲೆ ಮಾಡ್ತಾರೆ.
ಏನ್ ಸರ್ ಕಾಣ ಏನ್ ಸರ್
ಬೆಳಗಿನ 6 ಗಂಟೆಗಿಂತ ಮುಂಚೆ ಮಾಡಬಾರ್ದು ಅಂತಿದೆ, ಅದನ್ನು ಮಾಡ್ತಾರೆ. ಅದು ನಾವೆಲ್ಲ ಅದನ್ನು ಧಾರ್ಮಿಕ ಅನ್ನುವಂಥ ಕಾರಣದಿಂದ ಸುಮ್ಮನಿದ್ದೇವೆ. ಸರ್ಕಾರ ಎಲ್ಲರಿಗೂ ಒಂದೇ ಇರಬೇಕು, ಕಾನೂನು ಒಂದೇ ಇರಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ಸರಿಯಾಗಿ ನಡ್ಕೊಂಡ್ರೆ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ.
ಇಲ್ಲಿ ನಿನ್ ಕ್ಯಾಮ್ರಾ ಬರತ್ತದ
ಸರ್ಕಾರ ಒಬ್ರಿಗೊಂದು ಇನ್ನೊಂದೊಂದು ಮಾಡಿದಾಗ ಸಮಸ್ಯೆ ಆಗುತ್ತೆ.
ನೋಡಲ್ಲ.
ಸರ್, ಇವತ್ತು ಬಿಜೆಪಿ ಕೋರ್ ಕಮಿಟಿ ಸಭೆ ಇದೆ ಸರ್. ಮುನಿರತ್ನ ಅವರು ಮತ್ತೆ ಸಿದ್ದೇಶ್ವರ್ ನಡುವೆ ಇರ್ತಕ್ಕಂಥ ಬಂಡಾಯ ಏನಾದರೂ ಶಮನ ಆಗುತ್ತೆ ಸರ್ ಇವತ್ತು?
ಅದು ಸಪ್ರೇಟ್ ಸಭೆ ಇದೆ.
ಏನ್ ಸರ್ ಕಾಣ?
ಕೋರ್ ಕಮಿಟಿಯಲ್ಲಿ ನಾವು ಬೆಳೆ ಏನು ಹೋಗಿ ಬಂದಿದ್ದಾರೆ, ಮುಂದಿನ ಕ್ರಮಗಳನ್ನೇನು ತಗೋಬೇಕು ಮತ್ತು ಪಕ್ಷದ ಸಂಘಟನೆ ಮತ್ತು ಗ್ರೇಟರ್ ಬೆಂಗಳೂರು ಈ ಮೂರ್ನಾಲ್ಕು ವಿಷಯಗಳ ಬಗ್ಗೆ ಚರ್ಚೆ ಮಾಡಲು ಕೋರ್ ಕಮಿಟಿ ಕರೆದಿದ್ದೆವು. ಸುದೀರ್ಘವಾಗಿ ಚರ್ಚೆ ಮಾಡಿ ಪಕ್ಷ ತನ್ನ ನಿಲುವನ್ನು ಮತ್ತು ತನ್ನ ಮುಂದಿನ ಒಂದು ಏನೇನು ಕಾರ್ಯಕ್ರಮಗಳನ್ನು ಮಾಡಬೇಕು ತೀರ್ಮಾನವನ್ನು ಮಾಡ್ತಾರೆ.
ಸರ್, ಇವತ್ತು RSS ಸಂಘಟನೆಗೆ 100 ವರ್ಷ ಪೂರೈಸಿದೆ. ಇಂಥ ಸಂದರ್ಭದಲ್ಲಿ ಕೂಡ ಗಣವೇಷಧಾರಿಯಾಗಿ ಇರ್ತಕ್ಕಂಥ ಮುನಿರತ್ನ ಅವರಿಗೆ ಕೂಡ ಕರಿಟೋಪಿ ಅಂತೇಳಿ ಕೂಡ ಉಲ್ಲೇಖವನ್ನು DK Shivakumar ಅವರು ಮಾಡಿದ್ದಾರೆ.
ನೋಡಿ, ಅದು ಅವ್ರ ಮನಸ್ಥಿತಿ. ಹಿಂದೆ ಕಾಂಗ್ರೆಸ್ ಟೋಪಿ, ಗಾಂಧಿ ಟೋಪಿನ ಕಾಂಗ್ರೆಸ್ ಟೋಪಿ ಮಾಡಿಕೊಂಡ್ರು, ಅದರ ಗೌರವವನ್ನೇ ಕಡಿಮೆ ಮಾಡಿದ್ರು. ಅವ್ರವ್ರ ಮನಸ್ಥಿತಿ ಅಷ್ಟೇ, ಅದಕ್ಕಿಂತ ಹೆಚ್ಚಿಗೆ ಏನು ಹೇಳೋಕ್ಕಾಗಲ್ಲ.
Thank you sir.